ನಮಸ್ಕಾರ, ಅಬ್ಬಕ್ಕ ಸುದ್ದಿ ಸಂಚಯಕ್ಕೆ ಸ್ವಾಗತ. ನಾನು ಗಾಯತ್ರಿ ಮನೋಜ್ ಶೆಟ್ಟಿ ಕುಂಪಲ. ಈಗ ವಾರ್ತೆಗಳ ವಿವರ.
ಭಾನುವಾರ ullala ಪ್ರೆಸ್ ಕ್ಲಬ್ನಲ್ಲಿ ತುಳುನಾಡ ರಕ್ಷಣಾ ವೇದಿಕೆ ullala ತಾಲೂಕು ಘಟಕದ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ನಡೆಯಿತು. ಡಿಐ ಅಬೂಬಕರ್ ಕೈರಂಗಳ ಪ್ರಾರಂಭದಲ್ಲಿ ಸ್ವಾಗತಿಸಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ದಕ್ಷಿಣ ಕನ್ನಡ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷರಾದ ಪ್ರದೀಪ್ ಕುಮಾರ್ ಕಲ್ಕೂರ ಮಾತನಾಡುತ್ತಾ, ತುಳುವರು ಅನುಷ್ಠಾನದಡಿ ಗಟ್ಟಿ ಕನ್ನಡಿಗರು ಭಾಷಾ, ಜೀವನ, ವಸ್ತ್ರ ಸಂಹಿತೆ, ಬದುಕು, ಆಹಾರಗಳಲ್ಲಿ ಸ್ವಚ್ಛತೆ ಅನ್ನುವುದು ಇಡೀ ದೇಶದಲ್ಲಿರುವುದು ತೌಳವನಾಡಿನಲ್ಲಿ ಮಾತ್ರ. ಸರ್ಕಾರದ ವ್ಯವಸ್ಥೆಗಳು ಪ್ರಾದೇಶಿಕ ಮಾನ್ಯತೆ, ಹಕ್ಕು, ಗೌರವ ನೀಡುವಾಗ ಅಲ್ಲಿ ನೆಲೆ ನಿಂತ ವ್ಯಕ್ತಿಗಳಿಗೆ ಕೊಡಬೇಕಿದೆ ಎಂದರು.
ಪೊರ್ಬುರ್ನ ಮಿತ್ತ ಅವೇ ರೀತಿ ಜಾರ್ಜ್ ಫೆರ್ನಾಂಡಿಸ್ನ ಪುದರ್ ಸಾಹಿತ್ಯ ಸಮ್ಮೇಳನದ ವೇದಿಕೆ ಸುರುಕು ದೀತಿನಕುಲು ನಮ್ಮ, ಸುರುಕು ದೀತಿನಕುಲು ನಮ್ಮ. ಇನಿ ಪನ್ಪೇರು ರಾಣಿ abbakka ಪಣದು ನಮ್ಮ ಸಾಹಿತ್ಯ ಸಮ್ಮೇಳನ ಸುರುಕು ದೀತಿನಕುಲು ನಮ್ಮ. ಅವು ಇತ್ತ ಪರಂಪರೆ ದುಂಬು ನೋಡು, ಅವು ನಂಗೆ ಮಹಾಭಾಗ್ಯ. ಇದು ಎರಡು ಪ್ರಶ್ನೆ ಇಜ್ಜಿ. ಪಂಡ ಮರೆಯಲಾಗದ ಮಹನೀಯರು ಆಗಲಿ ಸ್ಮರಣೆ ಮಲ್ತೊಂದು ಇಪ್ಪುನಾಗ ನಮ್ಮ ಜನಗಳಿಗೆ ನಮ್ಮ ಇಂಚ ಬೋರ್ಡು ಪಣ್ಪುನ ವಿಚಾರ ಬರ್ತದೆ. ಅಣ್ಣ ನಾಡಗೀತೆ ವಿವಾದ ಬಂದಾಗ ಮಧ್ವ ಪಣ್ಪುನ ಸೇರುಡು ಪಂಡು ಸರಕಾರಿ ಜಿಯೋ ಪಂಡ ಆ ರೀತಿ ಕ್ಯಾಬಿನೆಟ್ ಸ್ಥಾನಮಾನ ಇತ್ತು. ಸರ್ಕಾರದ ಆರ್ಡರ್ ಸೇರಿಸೋದಿನ ನಮ್ಮ ಧೀಮಂತ ವ್ಯಕ್ತಿ ಇತ್ತು. ನಾವು ಇದೀನ ಬೇರೆ ಪಣ್ಕೊಂಡು ನಮಗೆ ಬಹಳ ಹೆಮ್ಮೆ ಅನ್ಕೊಂಡು ಬಹಳ ಧೀಮಂತ ವ್ಯಕ್ತಿ ಪಂಡ ಎಲ್ಲ ಉಲ್ಲ ಇಟ್ಟೆ ಹಸ್ತಾಕ್ಷರ ಎಲ್ಲ ಉಲ್ಲ ಆರ್ನ ಒಂಜಿ ಮುಖಂಡತ್ವ ಇಂಚಿನ ಒಂಜಿ ವಿಕಸಿತ ಮನೋಭೂಮಿಕೆ ನಮ್ಮ ಜನಗಳಿತ್ತು. ನಮ್ಮ ಜನಗಳು ಇತ್ತೆಲ್ಲ ಉಂಟು. ನಮ್ಮ ಪಕ್ಕದ ನಮ್ಮ ರಾಜಕೀಯವಾದ ಅಂಚಿಂಚಿ ಪಾತ್ರ ಹುಟ್ಟಿ ನಮ್ಮ ಈ ಪ್ರದೇಶ ಹಿಂಸಾತ್ಮಕ ಪ್ರದೇಶ ಏನು ಸಹ ಪಟ್ಟಿ ಪರಿಹಾರ ಯಾವ ಹಿಂಸಾತ್ಮಕ ಯಾರು ಹೇಳಿದ್ದು? ನೀವು ಮುಂಬೈಗೆ ಹೋಗಿ, ನೀವು ಬೆಂಗಳೂರಲ್ಲಿ ಹೋಗಿ, ಕೆಲವು ಜಾಗದಲ್ಲಿ ಸ್ವಾಮಿ ಕುಳಿತುಕೊಳ್ಳಿಕ್ಕಾಗುದಿಲ್ಲ. ನಮ್ಮ ಜನ ಹಾಗಲ್ಲ. ಒಬ್ಬ ಒಂದು ಸಣ್ಣ ವ್ಯವಸ್ಥೆ ಇದ್ರು ಅವನ ಧರ್ಮ ನೋಡಿ ಅವನು ಎತ್ತಿಕೊಂಡು ಹೋಗುದಿಲ್ಲ. ಇರಬಹುದು ವಿಕೃತಗಳಿದ್ದಾಗ ಅಡಿಕೆ ಕದ್ರು ಕಳ್ಳ, ಆನೆ ಕದ್ರು ಕಳ್ಳ, ಕಳ್ಳ ಕಳ್ಳನೇ, ಅವನನ್ನು ಆ ಕಳ್ಳ ಈ ಕಳ್ಳ ಹೇಳಬೇಕಾದ ಅಗತ್ಯ ಇಲ್ಲ. ಆ ಹಿಂಸಾ ಮಾಡುವ ಇವನು ಹಿಂಸಾ ಅವಶ್ಯಕತೆ ಇಲ್ಲ. ಅದನ್ನು ಕಾನೂನು ವಿಭಾಗ ನೋಡ್ಕೊಳ್ಬೇಕು ವಿನಃ ಇವತ್ತು ವಿಜೃಂಭಿಸಬೇಕು ನಮ್ಮ ಇಂತಹ ಒಂದು ಐಕ್ಯಮತ್ಯದ ಸಂದೇಶ ಇದು ವಿಜೃಂಭಿಸಬೇಕು. ನಮ್ಮ ಮಾಧ್ಯಮಗಳಲ್ಲಿ ವಿಜೃಂಭಿಸಬೇಕು, ನಮ್ಮ ಬದುಕಿನಲ್ಲಿ ವಿಜೃಂಭಿಸಬೇಕು. ನಮ್ಮ ನಮ್ಮ ಆಹಾರ ಪದ್ಧತಿಗೆ ನಮಗೆ ಅದರಲ್ಲಿ ಏನು ಪುನಃ ನೀನು ಅದು ತೆಕ್ಕೊಂಡ್ರೆ ಮಾತ್ರ ಇಲ್ಲ ಇಲ್ಲ, ನಮ್ಮ ನಮ್ಮ ಆಹಾರ ಪದ್ಧತಿ, ನಮ್ಮ ನಮ್ಮ ಆಚಾರ ವಿಚಾರ, ನಮ್ಮ ನಮ್ಮ ಶ್ರದ್ಧಾಕ್ರಮ, ಅದನ್ನು ನಮಗೆ ನಮಗೆ ಮಾಡಲಿಕ್ಕೆ ಅದಕ್ಕೆ ಸ್ವಾತಂತ್ರ್ಯ ಇದೆ. ಈ ದೇಶದ ಸಂವಿಧಾನದಲ್ಲಿದೆ. ಇದನ್ನು ಉಳಿಸ್ಕೊಂಡಾಗ ಬಹುಶಃ ಬದುಕು ನಮ್ಮ ತುಳುನಾಡಿನ ಪರಂಪರೆಯಿಂದ ಬಂದದ್ದು. ಬಹುಶಃ ಅನಾದಿಯಾದಂಥ ಜೀವನ ಕ್ರಮದ ಧರ್ಮ ಇದು. ಅನಾದಿ, ನಾವೇನು ಹೇಳ್ತೀವಿ ಸನಾತನ, ಸನಾತನದ ಅನಾದಿಯಿಂದ ಬಂದದ್ದು, ಈಗ ಹೇಳಿಕೊಟ್ಟು ಬಂದದ್ದಲ್ಲ. ಇಲ್ಲದಿದ್ರೆ ಇಲ್ಲಿ ಆದಿಭೂತ ಇರ್ತಿತ್ತ ಸ್ವಾಮಿ?
ಇಲ್ಲದಿದ್ದರೆ ಇವತ್ತು ಎಲ್ಲ ಧರ್ಮದವರು ದೇವತಾರಾಧನೆ ದೈವಾರಾಧನೆ ವ್ಯವಸ್ಥೆಗಳಲ್ಲಿ ಒಂದಾಗಿ ಪಾಲ್ಗೊಳ್ಳುವಂತಹ ವಿಶಿಷ್ಟ ಭೂಮಿಕೆ ಇರುವುದಿದ್ರೆ ಅದು ಈ ತವಳವ ನಾಡು ಅಂತ ಹೇಳುವಂಥದ್ದು ನಾವು ಮರಿಬಾರ್ದು. ಯಾವುದೇ ದೇವಾಲಯ ಜಾತ್ರೆಗಳು ತಗೊಳ್ಳಿ ಅಥವಾ ಧಾರ್ಮಿಕ ಕ್ಷೇತ್ರ ತಗೊಳ್ಳಿ, ಇಲ್ಲೇ ಪಕ್ಕದಲ್ಲಿ ಕಣ್ವ ತೀರ್ಥದ ಪಕ್ಕದಲ್ಲೇ ಅಲ್ಲಿ ಒಂದು ದೈವದ ಸ್ಥಾನ ಇದೆ. ಅಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಕಟ್ಟೆ ಇದೆ, ಎಲ್ಲ ಒಟ್ಟಿಗೆ ಕುಳಿತುಕೊಂಡು ಆರಾಧನೆ ಮಾಡ್ತಾರೆ, ಅದರಲ್ಲಿ ಪ್ರಶ್ನೆ ಇಲ್ಲ. ಒಟ್ಟಿಗೆ ಕುಳಿತುಕೊಂಡು ಇಲ್ಲಿ ಉರುಸಿಗೆ ಹೋಗ್ತಾರೆ, ಒಟ್ಟಿಗೆ ಕುತ್ಕೊಂಡು ಸಾಂತುಮಾರಿಗೆ ಹೋಗ್ತಾರೆ. ಇದು ನಮ್ಮ ಜೀವನದ ಕ್ರಮ. ಕೃಷ್ಣ ಮಠದಲ್ಲಿ ಬಂದುಕೊಂಡು ಪ್ರಥಮ ಮರ್ಯಾದೆ ಪರ್ಯಾಯದಲ್ಲಿ ಸಲ್ಲಿಸುವಂಥದ್ದೇ ಆ ನಮ್ಮ ಕಾರ್ಪೊರೇಷನ್ ಬ್ಯಾಂಕಿನ ಆ ಸಾಹೇಬರಿಗೆ ಪ್ರಥಮ ಪರ್ಯಾಯ ಅಬ್ದುಲ್ಲಾ ಸಾಹೇಬರಿಗೆ. ಅಂದರೆ ಅವರ ಸಮರ್ಪಣೆ ಪರ್ಯಾಯಕ್ಕೆ ಅವರು ಆವಾಗ ಸಾಲ ಕೊಡ್ತಾ ಇದ್ರಂತೆ. ಸಾಲ ಅಂದ್ರೆ ನಿಬಡ್ಡಿ ಸಾಲ.
ತುಳುನಾಡು ರಕ್ಷಣಾ ವೇದಿಕೆಯ ullala ತಾಲೂಕು ಘಟಕದ ನೂತನ ಅಧ್ಯಕ್ಷರಾಗಿ ಡಿಐ ಅಬೂಬಕರ್ ಕೈರಂಗಳ, ಗೌರವಾಧ್ಯಕ್ಷರಾಗಿ ಡಾಕ್ಟರ್ ಶೇಖ್ ಬಾವಾ, ಪ್ರಧಾನ ಕಾರ್ಯದರ್ಶಿಯಾಗಿ ಸುಕೇಶ್ ಜಿಕೆ ಉಚ್ಚಿಲ್, ಕೋಶಾಧಿಕಾರಿಯಾಗಿ ಅರುಣ್ ಡಿಸೋಜ, ಗ್ರಾಮ ಸಮಿತಿಗೆ ಅಧ್ಯಕ್ಷರಾಗಿ ಶಬೀರ್ ತಲಪಾಡಿ, ಶಿಯಾಬ್ ತಂಗಳ್, ಸಾಜಿದ್ ಉಳ್ಳಾಲ್, ಸಿದ್ದಿಕ್ ಅರ್ಖಾನ ಪದಗ್ರಹಣ ಸ್ವೀಕರಿಸಿದರು. ಜೆಡಿಎಸ್ನ ರಾಷ್ಟ್ರೀಯ ಕಾರ್ಯಕಾರಿ ಸಮಿತಿಯ ಸದಸ್ಯರಾದ ಹೈದರ್ ಪರ್ತಿಪಾಡಿ, ಜೆಸಿಐ ಕೊಣಾಚೆ ಮಂಗಳ ಗಂಗೋತ್ರಿಯ ಮಾಜಿ ಅಧ್ಯಕ್ಷರಾದ ಫ್ರಾಂಕಿ ಫ್ರಾನ್ಸಿಸ್ ಕುಟ್ಟಿನ, ಅಲ್ಹನ್ಸಾರ್ನ ಕೆಎಂ ಸಿದ್ದಿಕ್ ಮೊಟ್ಟುಗೋಳಿ ಭಾಗವಹಿಸಿ ಮಾತನಾಡಿದರು.
ಪಾತೆರ್ನ ಉಂತವನ ದುಂಬು ಒಂಜಿ ಎಲ್ಯ ಘಟನೆ ಪಂದ್ ಯಾನ್ ಈ ಎಲ್ಯ ಭಾಷಣ ಯಾನ್ ಮುಗಿತದಲ್ಲ. ಒಂಜಿ ಸಂಘಟನೆದ 25 ವರ್ಷದ ಬೆಳ್ಳಿ ಪರ್ಬ ನಡತದೆ. ಆ ಸಂಘಟನೆ ಐಕ್ ಬೋಡೈನ ತಯಾರಿ ಮಲ್ತೇರು. ಮಲ್ಪುನಾಗ ಮಲ್ಲ ಒಂಜಿ ಕಂಗು ಬೋರ್ಡ್ ಬಂಡೇರು. ಅಂಚೆ ಪೂರ ಸಂಘಟಕರು ಪೂರ ಪೋಯೇರು. ಪೋದು ಒಂಜಿ ಕಂಗು ಕಟ್ತೇರು. ಪತ್ತೊಂದು ಪಿರ ಬತ್ತಿ ಪತ್ತೊಂದು ಬತ್ತೇರು ಆ ಕಾರ್ಯಕ್ರಮಕ್ಕೂ ನಡೆಯರೆ. ಬಣ್ಣಾಗ ಕಂಡ ಕೊಡಿಟ್ಟು ಐಟೆನ್ ಐಟ ಪೂರ ಬತ್ತೇರಿಗೆ. ಪೂರೆಲ್ಲ ಬಣ್ಣಾಗ ಮಾತೆಲ್ಲ ಬುಗೆಲ್ ಕೊರಿಯರಿಗೆ ಬುಗೆಲ್ ಕೊರೊಂದೇ ಬತ್ತೇರು. ಬಣ್ಣಾಗ ಅಧ್ಯಕ್ಷರು ಎದುರುಡ್ಲಿಕ್ಕೆ ಕಾರ್ಯದರ್ಶಿ ಬಿರಾಡುಲ್ಲಿಗೆ ಅಂಚ ಒರಿದ ಸದಸ್ಯರು ಪೂರ ನಡುಟು ಕುರಿಯರಿಗೆ ಬಣ್ಣ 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 ಬಣ್ಣಗ ಅಧ್ಯಕ್ಷರಿಗೆ ಕಾರ್ಯದರ್ಶಿಗೆ ದಿನ ದಿನ ಒಂದು ಬತ್ತರಿಗೆ. ದಾಯಪಂಡ ಕಂಡದ ಪೊಡಿಟ್ಟು ಬಣ್ಣಾಗ ಕೆಸರಡ ಬರೋಡದು ಆಣ ಮಾತೆಲ್ಲ ಮಿತು ಬತ್ತ ತುನಾಗ ಅಧ್ಯಕ್ಷರೆಲ್ಲ ಕಾರ್ಯದರ್ಶಿಲ್ಲ ಕೆಸರುಡುಲ್ಲೇರು, ಒರಿದಿನಕ್ಲು ಬಾರಿ ಪೊರ್ಲುಡುಲ್ಲೇರು. ದಾಯಪಂಡ ಮಾತೆಲ್ಲ ಆ ಕಂಗಡಿ ನೇಲೊಂದುಲ್ಲೇರು. ಅಂಚ ಅದು ಅಧ್ಯಕ್ಷರಿಗೆ ಕಾರ್ಯದರ್ಶಿಗೆ ಏರ್ಲ ಅಂಚ ಮಲ್ಪಂದೆ ಪೊರ್ಲು ನಿಕ್ಲು ಸಹಕಾರ ಕೊರ್ನ ಈ ಸಂಘಟನೆ ಎಚ್ಚೆ ಬುಲೆಪುಡು ಅಂತ ಎನ್ನ ಪಾತ್ರ.
ಕಲ್ಕೂರ ಸರ್ ಅವರ ಅಧ್ಯಕ್ಷತೆಯಲ್ಲಿ, ಅವರು ಅಧ್ಯಕ್ಷ ಆಗಿದ್ದ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಆಗಿದ್ದ ಸಂದರ್ಭದಲ್ಲಿ ಜಿಲ್ಲಾ ಸಾಹಿತ್ಯ ಸಮ್ಮೇಳನದಲ್ಲಿ ನನಗೊಂದು ಅವಕಾಶ ಕೊಟ್ಟಿದ್ದರು. ಅದು ನನಗೆ ಮಾತನಾಡಲಿಕ್ಕೆ ಇದ್ದ ವಿಷಯ ತುಳುನಾಡ ತೌಲನಿಕ ಜೀವನದ ಬಗ್ಗೆ. ಅಲ್ಲಿ ನಾನು ಅದನ್ನು ಹೇಳಿದೆ. ಏನಂತ ಹೇಳಿದ್ರೆ, ತೌಲನಿಕ ಜೀವನ ಅಂತ ಹೇಳುವಂಥದ್ದು ಬಹಳ ಸುಂದರವಾದಂತಹ ಒಂದು ಬದುಕು. ಅಲ್ಲಿ ಜಾತಿ, ಮತ, ಪಂಥ, ಪಕ್ಷ, ಪಂಗಡ, ಭಾಷೆ, ವೇಷ ಅವು ಯಾವುದೂ ಇಲ್ಲ, ಎಲ್ಲರೂ ಒಂದೇ. ಇವತ್ತು ಕೂಡ ನಮ್ಮಲ್ಲಿದೆ. ನನ್ನ ಮನೆಯಲ್ಲಿ ಏನೋ ಒಂದು ಕಾರ್ಯಕ್ರಮ, ನಮ್ಮ ಹಬ್ಬ ಹರಿದಿನಗಳ ಸಂದರ್ಭದಲ್ಲಿ ಪಕ್ಕದ ಮನೆಯ ವಾರಿಜಕ್ಕನಿಗೆ, ಗೌರಿಯಕ್ಕನಿಗೆ, ಶಾರದಕ್ಕನಿಗೆ ನಮ್ಮ ಮನೆಯಿಂದ ಸ್ವೀಟ್ ಹೋಗ್ಬೇಕು, ಸಮೋಸ ಹೋಗ್ಬೇಕು, ಅಥವಾ ಕೆಲವು ಇಫ್ತಾರ್ ಐಟಮ್ಗಳೆಲ್ಲ ಅಲ್ಲಿ ಕಳಿಸ್ತೇವೆ. ಅವರ ಹಬ್ಬದ ದಿನಕ್ಕೆ ಮೊಟ್ಟೆ ಅಂತ ವಿವಿಧ ತಿಂಡಿಗಳೆಲ್ಲ ಅವರ ಮನೆಯಿಂದ ನಮಗೆ ಬರ್ತದೆ. ಇಂಥ ಒಂದು ಸುಂದರವಾದಂತಹ ಬದುಕು, ಆ ನಡೆ ಅದು ಮುಂದುವರಿಬೇಕು. ಹಾಗಾಗಿ ಅದೇ ರೀತಿ ನಾಡಿನ ರಕ್ಷಣೆಗೆ ಬೇಕಾಗಿ ನಮ್ಮ ಹಕ್ಕುಗಳಿಗಾಗಿ ಹೋರಾಟ ಅಂತ ಹೇಳುವಂಥದ್ದು ಬಹಳ ಮುಖ್ಯ. ಕೆಲವು ಸಂದರ್ಭಗಳಲ್ಲಿ ಧ್ವನಿ ಎತ್ತಬೇಕಾಗ್ತದೆ. ಪ್ರವಾದಿಗಳ ಒಂದು ಮಾತಿದೆ, ಮನ್ ಕುತಿಲ ದೂನ ಮಾಲಿಹಿ ಫಹುವ ಶಹೀದ್.
ತುಳುನಾಡ ರಕ್ಷಣಾ ವೇದಿಕೆಯ ಸ್ಥಾಪಕಾಧ್ಯಕ್ಷರಾದ ಯೋಗೀಶ್ ಶೆಟ್ಟಿ ಜಪ್ಪು ಅಧ್ಯಕ್ಷೀಯ ಮಾತುಗಳನ್ನಾಡಿದರು.
ಇಲ್ಲಿ ಪದಾಧಿಕಾರಿಗಳಿಗೆ 100% ಏರ್ ಪದಾಧಿಕಾರಿಗಳು ಅಕ್ಲೆ ಬೇತೆ ಬೇತೆ ಪಾರ್ಟಿದ ಆಫರ್ ಬರ್ಬೋದು. ಆಂಡ ಅವೇನೇ ನಿಕುಲು ಕೆಬಿಕೆ ಅನ್ನೋದು ಪೋಚಿ ದಯಪಂಡ ಮಸ್ತ್ ಜನ ದುಂಬು ಸಂಘಟನೆ ಆಫರ್ ಅದು ಪೋತಿನಕುಲು ಕೆಲವೇರು ಕೌನ್ಸಿಲರ್ ಆಗ್ತಾರೆ, ಕೆಲವೇರು ಪಂಚಾಯತ್ ಅಧ್ಯಕ್ಷ ಆಗ್ತಾರೆ. ಆಂಡ ಹೆಚ್ಚಿನ ಕೆಲವೇರು ಮೂಲ ಗುಂಪು ಆತೇರು, ಮಸ್ತ್ ಜನ ಮೂಲ ಗುಂಪು ಆತೇರು. ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಪನ್ಪಿನ ಪರಿಸ್ಥಿತಿ ಬರ್ಪುಂಡು. ನಿಕ್ಲೆ ತುಳುನಾಡು ರಕ್ಷಣಾ ವೇದಿಕೆ ಬಲ್ಲೆ ಮುಲ್ಪ ಒವ್ವೇ ಜಾತಿ ಧರ್ಮ ಇಜ್ಜಂದೆ, ನಮ್ಮ ಪಕ್ಷ ಇಜ್ಜಂದೆ, ಭಾಷೆ ಇಜ್ಜಂದೆ, ಒವ್ವೇ ಮುಲ್ಪ ಅಂತರ ಇಜ್ಜಂದೆ ಮುಲ್ಪ ಸಂಘಟನೆ ಮನ್ಪೊಲಿ. ನಿಕ್ಕು ನಮ್ಮ ಪುಟ್ಟಿನಕುಲು ಏತ್ ದಿನ ಬದುಕು ಇಂಪಾರ್ಟೆಂಟ್ ಆಗ್ತದೆ. ಇನಿತೆ ಭಾಷೆ ಬಂದಲ್ಲ ಬೊಕ್ಕ ಗೊತ್ತುಜಿ. ಆಂಡ ನಮ್ಮ ಬದುಕಿದ ಟೈಮ್ ಏತ್ ಸಾಧನೆ ಬಂದ ಅವು ಮಾತ್ರ. ಯಾ ರೀತಿ ಜನಕ್ಕೆ ಕಣ್ಣು ಒಲಿಸಿದ ಕೆಲಸ ಬಂದಿದೆ, ಯಾ ರೀತಿ ಜನರ ನಮ್ಮ ಮೋನೆ ತೆಲಕ್ಕೆ ಬರ್ಪುನ ಕೆಲಸ ಬಂದೆ, ಅವು ಮಾತ್ರ ಒರಿಯನಿ ಬೇತೆ ದಾಲ ಇಜ್ಜಿ. ಅಂಚ ಇನಿಯಾನ ಎನ್ನ ವಿನಂತಿ ಮಲ್ಪುಂಡ ಒಂಜಿ ತುಳುನಾಡು ರಕ್ಷಣೆ ಎಡ್ಡೆ ಒಂಜಿ ಅವಕಾಶ ಕೊರ್ಪುಂಡು ನಿಕ್ಲೆಗ್. ನಿಕುಲು ಈ ಶಾಲ್ ಪಾಡ್ದು ಒವೇ ಒಂಜಿ ಪಂಚಾಯತ್ ಆಫೀಸ್ ಪೋಲೆ, ಒವೇ ವಿಲೇಜ್ ಅಕೌಂಟ್ ಆಫೀಸ್ ಪೋಲೆ, ಓಲೆ PDO ಪೋಲೆ, ನಿಕ್ಲೆ ಕೆಲಸ ಆಯ್ಜಿ ಇಂದಾಂಡ ಕೂಡ್ಲೆ ನಿಕ್ಲೆ ಒಂಜಿ ಕಾಲ್ ಮಂತನಾಂಡ ಒವೇ ಕಾಸು ಕೊರಂದೆ ಧರ್ಮಕ್ಕೆ ಒಂಜಿ 15 ಜನ 20 ಜನ ಮಿನಿಮಮ್ ನಿಕ್ಲೆ ಅಲ್ಪ ಬರ್ತೆ. ಒಂಜಿ ಪಂಚಾಯತ್ ಆಫೀಸ್ ಸಮಸ್ಯೆ ಅಂಡ್ ಏ ಸರ್ ಎಂಕ್ಲು ಒಂಜಿ RTC ಗೋಸ್ಕರ ಈತ ಒಂಜಿ 2 ತಿಂಗಳು 3 ತಿಂಗಳು ದಿಂಚ ಬಂಗ ಬರೋದಿಲ್ಲ, ಎಂಗ್ಲಿಗೆ ಕಷ್ಟ ಆದ್ರೆ ಬಂದಾಗ ಕಮ್ಮಿ ಒಂಜಿ ನಿಕ್ಲೆ ಒವೇ ಕಾಸು ಕೊರಂದೆ ಒಂಜಿ ಇಮಿಡಿಯೇಟ್ ನಿಕ್ಲೆ ಒಂಜಿ 25 20 ಜನ ಸಡನ್ ನಿಕ್ಲೆನ ಜಾಗ ಬರ್ಪೇರು. ಅವು ತುಳುನಾಡು ರಕ್ಷಣಾ ವೇದಿಕೆ ಸಂಘಟನೆ ಮಾತ್ರ ಸಾಧ್ಯ, ಬೇತೆ ಸಾಧ್ಯ ಇಲ್ಲ.
ಪ್ರಶಾಂತ್ ಭಟ್ ಕಡಬ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಡಾಕ್ಟರ್ ಮಂಜುಳಾ ಶೆಟ್ಟಿ ಕಾರ್ಯಕ್ರಮ ನಿರೂಪಿಸಿದರು. ಸುಕೇಶ್ ಜಿಕೆ ಉಚ್ಚಿಲ್ ವಂದನಾರ್ಪಣೆ ಇತ್ತರು. ಮಂಗಳೂರಿನ ಶಕ್ತಿ ರೆಸಿಡೆನ್ಷಿಯಲ್ ಶಾಲೆಯಲ್ಲಿ ಮಂಗಳೂರಿನ ವಿವಿಧ ಕ್ಷೇತ್ರಗಳ ಪ್ರಮುಖ ಗಣ್ಯರೊಂದಿಗೆ ಸಂವಾದ ಸಭೆಯಲ್ಲಿ ಇದೇ ಸಂದರ್ಭದಲ್ಲಿ ಮಿಲಿಂದ್ ಪರಾಂಡೆ ಅವರು ವಿಶ್ವ ಹಿಂದೂ ಪರಿಷತ್ತಿನ ವಿಭಾಗ ಪದಾಧಿಕಾರಿಗಳಿಗೆ ಮಾರ್ಗದರ್ಶನ ನೀಡಿದ್ದಾರೆ.
नहीं। माँ यशोदा के चाहते नहीं। अच्युतं केशवं कृष्णदामोदरम्। अच्युतं केशवं कृष्णदामोदरं। रामना।
तो आज हमारी शिक्षा की स्थिति ऐसी हो गई, मगर ऐसी स्थिति पहले थी क्या? आज विश्व की सबसे पुरानी यूनिवर्सिटी कहां थी तो उसका नाम लिया जाता है तक्षशिला, जो आज का पाकिस्तान है उसमें। वहां पे बताते हैं कि उस समय भी 10,000 स्टूडेंट्स वेर स्टडिंग।
ನಂತರ ಶಕ್ತಿ ಕಾಲೇಜಿನ ವಿದ್ಯಾರ್ಥಿಗಳೊಂದಿಗೆ ಮಾತನಾಡುತ್ತಾ ಭಾರತವನ್ನು ವಿಶ್ವಗುರುವಾಗಿ ನಿರ್ಮಿಸುವಲ್ಲಿ ಯುವಕರ ಪಾತ್ರ ಎಂಬ ವಿಷಯದಡಿ ಉಪನ್ಯಾಸವಿತ್ತರು.
संपूर्ण समाज का भी कल्याण हम कर सकेंगे। इतना ही मुझे आपके सामने विषय रखना है। मेरा निवेदन है कि हमारे मन में कुछ प्रश्न रहेंगे तो थोड़ा कुछ समय for some question answers we have kept. तो अपना खुद का परिचय देकर कुछ प्रश्न यदि हम पूछना चाहते हैं जो विषय मैंने रखा है उसके बारे में, तो there is a time for that discussion. Is it okay ma'am? किसी को नींद लग गई होगी तो उठा दीजिए, हाथ खड़ा करेंगे। हाँ, नहीं नहीं, प्रश्न जिनको पूछना है उन्होंने हाथ खड़ा करना, केवल हाथ खड़ा नहीं करना। <laughs>
और यहाँ उपस्थित सभी को शुभ शाम की शुभकामनाएं। सर, मेरा यह प्रश्न है कि मैं पुराने साल से, मतलब कुछ साल पहले से ही, जब मैं छोटी थी तब से ही यह सुनते आ रही हूँ कि भारत एक अभिवृद्धि होने वाली देश है, अभिवृद्धि हो रहा है, लेकिन मैंने कभी ऐसा नहीं सुना कि भारत अभिवृद्धि हो गया है। तो इस बात की मुझे यह शंका है कि समाज, मैंने जो सोचा था और मैंने जो ऑब्जर्व किया था समाज में, मुझे ऐसा लगा कि लोगों की जो मेंटालिटी है, लोगों की जो मनस्थिति है, उसमें बदलाव आना चाहिए, तभी समाज में बदलाव आएगा। लेकिन इसके लिए हम लोग यानी यू लोग क्या कर सकते हैं इस समाज के लिए? तो आपसे कुछ सजेशंस। 12वीं कक्षा में हो सर।
12वीं कक्षा में, बहुत अच्छे। और नाम क्या बताया?
अर्पिता।
अर्पिता जी, ठीक है। देखिए, मन बदलेगा तो सब कुछ बदलेगा, यही बात है।
और इसलिए हम सबको शुरुआत स्वयं से करनी चाहिए। हमको केवल सबको बातें बतानी नहीं है, we have to walk the talk, है ना। हम जो बोल रहे हैं हमको स्वयं को भी आचरण करना है। और इसीलिए हमने अपनी आदतें, अपनी सोच सुधारने का विषय करने का प्रयत्न करना है, पहली तो बात।
ಯುವ ಸಮುದಾಯದಲ್ಲಿ ರಾಷ್ಟ್ರಭಕ್ತಿಯನ್ನು ಜಾಗೃತಗೊಳಿಸುವ ಮಾತುಗಳನ್ನಾಡಿದರು. ವಿಶ್ವ ಹಿಂದೂ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ HK ಪುರುಷೋತ್ತಮ, ಶಕ್ತಿ ಸಮೂಹ ಸಂಸ್ಥೆ ಅಧ್ಯಕ್ಷರಾದ ಡಾಕ್ಟರ್ KC Naik, Sharada ವಿದ್ಯಾಸಂಸ್ಥೆ ಅಧ್ಯಕ್ಷರಾದ ಪ್ರೊಫೆಸರ್ MB Puranik, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮಂಗಳೂರು ಮಹಾನಗರ ಸಂಘ ಚಾಲಕ್ ಡಾಕ್ಟರ್ ಸತೀಶ್ ರಾವ್ ಸಹಿತ ಪ್ರಮುಖರು ಪಾಲ್ಗೊಂಡರು. ನರಿಂಗಾನ ಕಂಬಳ ಸಮಿತಿ ಆಶ್ರಯದಲ್ಲಿ 2 ವರ್ಷ ನಡೆದ ಕಂಬಳ ವಿಜೃಂಭಣೆಯಿಂದ ನಡೆದಿದ್ದು, ಇದೀಗ ಕೋಣಗಳಿಗೆ ಓಟದ ತರಬೇತಿಗೋಸ್ಕರ ಕುದಿ ಮುಹೂರ್ತ ನಡೆಸಲಾಗಿದೆ. ullala ತಾಲೂಕಿನ ನರಿಂಗಾನ ಕಂಬಳ ಸಮಿತಿ ಆಶ್ರಯದಲ್ಲಿ ನರಿಂಗಾನ ಗ್ರಾಮದ ಮೋರ್ಲಾ ಬೋಳದ ಲವಕುಶ ಜೋಡುಕರೆ 3ನೇ ವರ್ಷದ ಹೊನಲು ಬೆಳಕಿನ ಕಂಬಳ ಉತ್ಸವಕ್ಕೆ ಕುದಿ ಮುಹೂರ್ತ ರವಿವಾರ ನಡೆಯಿತು.
ಓಕೆ ಓಕೆ ಯಾ ಅನೇ they ವಾ ಸೈಡ್ ಆ ಸೈಡ್ ಈ ಸೈಡಾ ಇಡ್ಲಾ ಮೊದಲೇ ನಿಖಲ್ ತೋಜಾರು. ಏ ಬಲೆ ಪೂರ ನೀರು ಬಲೆ, ನೀರು ಬಲೆ, ನೀರು ಬಲೆ ಪೂರ ಬಲೆ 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 ನೀರು ಬಲೆ, ನೀರು ಬಲೆ ಸರ್ ಬನ್ನಿ ಬನ್ನಿ ಬನ್ನಿ. ಅವಿಲ್ಲಡ್ ಬೈನಾ ಬಲೆ ಬಲೆ.
ಬಲೆ ಮುರಳಿ.
ಕಂಬಳ ಸಮಿತಿಯ ಉಪಾಧ್ಯಕ್ಷರಾದ ಮೋರ್ಲಗುತ್ತು ಚಂದ್ರಹಾಸ ಶೆಟ್ಟಿ ಪ್ರಾರ್ಥಿಸಿದರು. ಕಂಬಳ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ನವಾಜ್ ನರಿಂಗಾನ, ಕಂಬಳ ಸಮಿತಿಯ ಕಾರ್ಯಾಧ್ಯಕ್ಷರಾದ ಪ್ರಶಾಂತ್ ಕಾಚವ ಮಿತ್ತಕೋಡಿ ಈ ಸಂದರ್ಭ ಮಾತನಾಡಿ, ullala ತಾಲೂಕಿನ ನರಿಂಗಾನ ಕಂಬಳ ಸಮಿತಿ ಆಶ್ರಯದಲ್ಲಿ ನರಿಂಗಾನ ಗ್ರಾಮದ ಮೋರ್ಲ ಬೋಳದ ಲವಕುಶ ಜೋಡುಕರೆ ಮೂರನೇ ವರ್ಷದ ಹೊನಲು ಬೆಳಕಿನ ಕಂಬಳೋತ್ಸವಕ್ಕೆ ರವಿವಾರ ಕುದಿ ಮುಹೂರ್ತ ನೆರವೇರಿಸಲಾಗಿದೆ. ಜಿಲ್ಲಾ ಕಂಬಳ ಸಮಿತಿಯ ಉಪಾಧ್ಯಕ್ಷ, ನರಿಂಗಾನ ಕಂಬಳ ಸಮಿತಿಯ ಕಾರ್ಯಾಧ್ಯಕ್ಷರಾದ ಪ್ರಶಾಂತ್ ಕಾಚವ ಕುದಿ ಮುಹೂರ್ತ ನೆರವೇರಿಸಿ ಮಾತನಾಡಿದರು. ನರಿಂಗಾನ ಕಂಬಳ ಸಮಿತಿ ಆಶ್ರಯದಲ್ಲಿ 2 ವರ್ಷ ನಡೆದ ಕಂಬಳ ವಿಜೃಂಭಣೆಯಿಂದ ನಡೆದಿದ್ದು, ಇದೀಗ ಕೋಣಗಳಿಗೆ ಓಟದ ತರಬೇತಿಗೋಸ್ಕರ ಕುದಿ ಮುಹೂರ್ತ ನಡೆಸಲಾಗಿದೆ ಎಂದರು.
ದೈವ ದೇವರ ಚಿನ್ನ ಚಿನ್ನ ಜಾಗ ನಮ್ಮ ಇನ್ನು ದಾದ ಪ್ರಾರ್ಥನೆ ಬಂದಾಗ ನಾಗ ನಮ್ಮ ದಾದ ಪ್ರಾರ್ಥನೆ ಬಂದಾಗ ನಮ್ಮನ್ನ ಕಂಬಳ ಮೂಜನ ವರ್ಷಕ್ಕೆ ಪಾದಾರ್ಪಣೆ ಮಲ್ತೊಂದುಂಡು. ಆ 2 ವರ್ಷ ದೇವರ ದಯವಿಟ್ಟು ನಮಕ್ ಮಾತ ಈ ಭಾಗದ ಜನಕಲ್ನ ಸಹಕಾರ, ದೈವ ದೇವರನ ಸಹಕಾರ ಹಿಡ್ದು ಅದು ಪೊರ್ಲುಡು, ಆ ಪೊರ್ಲುಡು ವಿಜೃಂಭಣೆ ನಡತಂಡು. ಅವು ಅತ್ತಂದೆ ದಾದ ಖುಷಿ ಬಣ್ಣಗ ಈ ವರ್ಷದ 24 ಕಂಬಳ ನಡತನಿಟ್ಟು ನಮ್ಮ ಕಂಬಳ ಮೂಜನೇ ಸ್ಥಾನದ ಏರು ಕೂಡನಂಚಿನ ಒಂಜಿ ನಂಗೆ ಮಾನ್ಯತೆ ಸಿಗದಂಡು. ಆ ಏರು ಪನ್ಪೇರ ಪನ್ಪುಜರನ್ ಗೊತ್ತುಜಿ. ಒಟ್ಟು ನಮ್ಮ ಕಂಬಳ ಹೊಸ ಕಂಬಳ ಅಂಡಲ್ಲ ಮಾತಿರಕಲ ದಾಲ ರಿಮಾರ್ಕ್ ಮಲ್ಪಂದ್ ಲೆಕ್ಕ ಮಲ್ಪನಂಚಿನ ಪ್ರಾಮಾಣಿಕ ಪ್ರಯತ್ನ ಈ ಭಾಗದ ದೈವ ದೇವರ್ಲ ಸಾನ್ನಿಧ್ಯ ಬೊಕ್ಕ ಈ ಊರ್ದ ಜನಕಲ್ನ ಸಹಕಾರ ಮಾತಿರ್ಲ ಒತ್ತಟ್ಟಾದ ನಮ್ಮ ಮಾತ ಈ ಕಂಬಳ ಮಲ್ದ. ಈ ಕಂಬಳ ಮಲ್ತಿನ ಹಿಡ್ದಾದ್ರೆ ನಮಕ್ ಮಾತ ಈ ಊರಿಗೂ ಬಾರಿ ಆತು ಖುಷಿತ ವಿಚಾರ. ಒಟ್ಟು ರಾಜಕೀಯ ಬುಡ್ದು ಈ ಕಂಬಳ ಬಾರಿ ಪೊರ್ಲುಡು 2 ವರ್ಷ ನಡತೀನಿ. ಮೂಜರ ವರ್ಷದ ಕಂಬಳ ನಮ್ಮ ಬಾರಿ ಆತು ಪೊರ್ಲುಡು ನಡಪೋಡು ಅನ್ಕೊಂಡು ದೇವರನ್ನ ಇರಾದೆ ನಮಕ್ ಮಾತ ಈ ಊರ್ಗೊಂಜಿ ಈ ಕಂಬಳ ಅಜಾರ ಮರವಾದ ಉಪ್ಪುಡು ಸೂರ್ಯಚಂದ್ರ ಇತ್ತನಾತ್ ವರ್ಷ ಪೊಡು ನಮ್ಮ ಈ ಸಮಯ ಉಲ್ಲ ಇಜ್ಜ ನಮ್ಮ ಪ್ರಶ್ನೆ ಇತ್ತು. ಈ ಕಂಬಳ ಪೊರ್ಲುಡು ವರ್ಷದ ವರ್ಷ ವಿಜೃಂಭಣೆ ಆದ ಈ ಜನಕ್ಲೆ ಊರ್ದಕ್ಲೆ ಖುಷಿ ಔಟ್ ಬಂದ ಇರಾದೆ ನಮ್ಮ ಮತ ಒಟ್ಟಿಗೆ ಸೇರ್ದ. ಇನಿ ಮಲ್ಪನ ಕುದಿ ಮುಹೂರ್ತ ಎಲ್ಲಂಜಿ ನಡಪುನ ಕಂಬಳ ಹೆಚ್ಚಿನ ಪಕ್ಷ ಕರಿ ವರ್ಷ ಆಪಿನ ದಿನಟ್ಟೆ ಜನವರಿ ಮೂಜನೇ ರಡ್ಡನೇ ವಾರಡೆ ನಂಗೆ ಹೆಚ್ಚಿನ ಪಕ್ಷ ದಿನ ಆಪು ನಮ್ಮ ಪರ್ಮನೆಂಟ್ ದಿನ ಮಲ್ಪುನ ಪಂಡದ ನಿರ್ಣಯ ಮಲ್ದ. ಅಂಚಾದ ಪುನಗ ಬಾರಿ ಆತ್ ಬೇತೆ ಬೇತೆ ಕೆಲಸ ಮಾತ ಆಯರುಂಡು. ಐಕ್ ಮಾತ ದೈವ ದೇವರನ್ನ ಆಶೀರ್ವಾದ ಬೋಡು ಬೊಕ್ಕ ದೈವ ದೇವರನ್ನ ಐಕ್ ಅನುಗ್ರಹ ಬೋಡು ಅಂಚ ಪೂರ ಎನ್ನಿದೆ. ಇನ್ನು ಶಾಸಕರಿಗೆಲ್ಲ ಪಂಡದಿತ್ತ ಈಕೆಲ್ಲ ಮಲ್ಪಲೆ ಬಂತೇರೆ ಸಾಧ್ಯ ಅಂಡ ಬರ್ಪೆ ಬಂತೇರೆ. ಈ ಕಾರ್ಯಕ್ರಮ ಯಶಸ್ವಿ ಅವಾರ್ಡ್ ನನ್ನ ಹಿರಿಯ ಎಂಕಲ್ನ ಚಂದ್ರ ಶೆಟ್ರು ಬೈದೇರು, ಅಂಚನೆ ರವಿಯನ್ನೇ ಬೈದೇರು, ಅಂಚನೆ ಪ್ರೇಮನಾಥ್ ಶೆಟ್ಟಿ ಬೈದೇರು. ಎಂಕೆಲ್ಲ ಕರೆ ನಿರ್ಮಾಣ ಮಲ್ತದ ಭಾರಿ ಆತ್ ಇನಿ ಮುಟ್ಟಲ ಆಯ್ತಾ ಏನು ಮಲ್ಪಂದೆ ನಮ್ಮ ಫಲಾಪೇಕ್ಷೆ ಇದ್ದಂದೆ ಇನಿ ಎಂಚಿನ ಆಡುದು ಕೇಂದ್ರ ಬೈದಾರೆ ನಮ್ಮ ಇನಿ ಕಮಲಗ ನಾನಾ ಪಿರ ಎಂಚಿನ ಮಲ್ಪೋಡು ಬಂದ ಕೇಂದ್ರ ಬೈದಾರೆ ಅಂಚಿನ ಅರುಣ್ ಪಕ್ಕ ಐತಪಣ್ಣೆ ಮಾತ ಮಕ್ಕಳು ಪೂರಾ ಕೆಲಸಲ್ಲ ದೇವರನ್ನ ದೈವನ ಪಣ್ಣೋಡು ಚಾಚು ತಪ್ಪದೆ ಮಲ್ಪನಂಚಿನ ಐತಪಣ್ಣೆ ಮಾತ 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 ಬಂಧು ಬಾಂಧವ್ಯರುಲ್ಲೇರು ನವಜರುಲ್ಲೇರು ಅಧ್ಯಕ್ಷರು ಬರೋಡಿತ್ತೇನೆ ಆಯ್ತು ಅಧ್ಯಕ್ಷರು ಬರ್ತಾರ. ಎಂಕಲ್ನ ಒಂಜಿ ನಮ್ಮನ್ನ ಸಂಪ್ರದಾಯ ಪ್ರಕಾರ ಒಂಜಿ ಭಟ್ರನಾಕ್ಲು ಬೋಡುದು ಭಟ್ರನ ಎಂಕಲ್ನ ಉಲ್ಲೇರು ಬಣ್ಣಾಗ ಗುರುರಾಜ್ ಭಟ್ರುಲ್ಲೇರು ಆರು ತುಳು ನೇತ ಯಕ್ಷಗಾನ ಅಕಾಡೆಮಿದ ಒಂದು ಸದಸ್ಯರಾದುಲ್ಲೇರು. ಅಂಚಾದ ಪುನಃ ಒಂದು ಮತ್ತೆ ಯಕ್ಷಗಾನ ಬೊಕ್ಕ ಕಂಬಳಪುರ ಜೊತೆ ಜೊತೆ ಒಂಜಿ ಜಾಗೆ ಅಂಚಾದ ಪುನಗ ಈರ್ನಲ್ ಸಹಾಯ ಸಹಕಾರ ಮಾತ ಬೋಡು ಮಾತ ಅಣ್ಣನಕ್ಲು ಮಾತ ಬೈದರು ಎಂಕಲ್ನ ಅಧ್ಯಕ್ಷರು ಬಲೆ
ಅಧ್ಯಕ್ಷರು ಬಲೆ.
ಈ ಕಂಬಳದ ಪ್ರಧಾನ ಕಾರ್ಯದರ್ಶಿಲ ಬೊಕ್ಕ ರಡ್ನೇ ಇಂಚಿನ ಬಣ್ಣಗ ಈ ಕಂಬಳಗ್ ಬಾರಿಯಾತ್ ಹೊರ್ಮುದು ನೆತ್ತ ಬಾಲ ವಿಚಾರ ಮಲ್ಪೊಡು ಅಂಡ ಎಂಕಲ್ನ ಗ್ರಾಮ ಪಂಚಾಯತ್ ಅಧ್ಯಕ್ಷರೇನ ನವಾಜ್ ಇರಲಿಲ್ಲ ಆರು ಎಲ್ಲ ಕೋಡೆಲ್ಲ ಮತ್ತೆ ಎಂಕ್ಲು ವೀಕ್ಷಣೆ ಮುರಳಿ ಬೊಕ್ಕ ಆರು ಮತ್ತೆ ಒಟ್ಟಿಗೆ ಈ ಮುರಳಿ ಬೊಕ್ಕ ಆರು ಸುಂದರ ಪೂಜಾರ್ಲು ಬಾರಿ ಆತು ಈ ಕಂಬಳ ಆವಡು ನಂಡ ನೆಕ್ ಬಾರಿ ಒಂಜಿ ಮೆರುಗೂರು ನಕಲು ಪಂಡ ತಪ್ಪ ಒಂದು ಈ ಓ ಪುರ್ತುಗ್ಲ ವಾ ಪುರ್ತುಗ್ಲ ಹಾಕಲು ಲೆಪ್ಪನಾಗ ಬತ್ತದು ಅವತ್ತಂದ ಈ ಬಾರಿ ಆತು ಮರ ಕಡ್ತಿನ ಬಗ್ಗೆ ಕೆಲವೊಂದು ವಿಚಾರ ಇತ್ತೇನೆ. ಮರ ಕಡ್ಪರೆ ಮರ ಕಡ್ಪನ ಯಾಲ್ನ ನವಾಜರಿಗೆ ಅಧ್ಯಕ್ಷರೇ ಜೋರು ಮಲ್ತೆ, ಸುಂದರ ಪೂಜಾರ್ಲಿಗೆ ಮುರಳಿ ಪೂರ ಮಸ್ತ್ ಜೋರು ಮಲ್ತೆ. ಬೊಕ್ಕದೊರಗ ಬಾರಿ ಖುಷಿಯ ನಾವು ಅಕೇಶದ ಮರ ಆರೋಗ್ಯ ದೃಷ್ಟಿ ಇಡ್ಲ ಸರಿಯತ್ತು ನಮ್ಮ ಫುಲ್ ಪ್ಲಾಂಟೇಶನ್ ಮಲ್ದ ಒಂಜಿ 2 ವರ್ಷ ಬಂಗಾವು ಬಂಗಾಂಡ ಲೈಕ್ ಮಾತ ಬೇತೆ ಬೇತೆ ವ್ಯವಸ್ಥೆ ಮಲ್ತದೆ ಏನು ಪೊರ್ಲು ಮಲ್ಪ ನನ್ನ ಇತ್ತೆ ಮರಿಯಲ ಏನು ಹಿಡ್ದಾತ್ರ ನಮ್ಮ ಒಂದು ಮಲ್ತಿ ಜಂಚಿನ ಮಣ್ಣಾಗ ಇದು ಐಕ್ ಎಂಕಲ್ ಪೆಂಡಲ್ ಪಾಡುತ್ತೆ 10-15 ಜೊತೆ ಇರುವಂತನೇ ಇತ್ತೇನೆ ಅಧ್ಯಕ್ಷರ ಪಂಚರು ಐಕ್ ಪೆಂಡಲ್ ಪಾಡ್ದು ಕೊರ್ಕ ಐಕ್ ಬೋರ್ಡ್ ಹತ್ರ ಗ್ರೀನ್ ನೆಟ್ ಪಾಡ್ದು ಇರುವಂತನೇ ಸಮಸ್ಯೆ ಒಂದ್ ಲೆಕ್ಕ ಮಲ್ಪ.
ಕಂಬಳ ಸಮಿತಿಯ ಉಪಾಧ್ಯಕ್ಷರಾದ ಮೋರ್ಲಗುತ್ತು ಚಂದ್ರಹಾಸ ಶೆಟ್ಟಿ, ಕಂಬಳ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ನವಾಜ್ ನರಿಂಗಾನ, ಉಪಾಧ್ಯಕ್ಷರಾದ ಕರುಣಾಕರ್ ಶೆಟ್ಟಿ ಮೋರ್ಲಾ, ಪ್ರಧಾನ ಸಂಚಾಲಕರಾದ ಗಿರೀಶ್ ಆಳ್ವ, ಯಕ್ಷಗಾನ ಅಕಾಡೆಮಿಯ ಸದಸ್ಯರಾದ ಗುರುರಾಜ ಭಟ್, ಸಂಚಾಲಕರಾದ ಮುರಳೀಧರ ಶೆಟ್ಟಿ, ಸುಂದರ ಪೂಜಾರಿ, ಪ್ರೇಮಾನಂದ ರೈ, ಜಗದೀಶ್ ಶೆಟ್ಟಿ ಮೋರ್ಲಾ, ಅರುಣ್ ಡಿಸೋಜಾ, ಐತಪ್ಪ ಶೆಟ್ಟಿ, ರವಿ ಪೂಜಾರಿ, ಗಂಗಾಧರ ಶೆಟ್ಟಿ, ಶಿವಪ್ರಸಾದ್, ಮಾಧವ ಪೂಜಾರಿ ಹಾಗೂ ಕೋಣದ ಯಜಮಾನರುಗಳು ಪಾಲ್ಗೊಂಡಿದ್ದರು. ಸತೀಶ್ ಕುಮಾರ್ ಪುಂಡಿಕಾಯ್ ಕಾರ್ಯಕ್ರಮ ನಿರೂಪಿಸಿದರು. ullala ಕಾಜಿ ಸೈಯದ್ ಫಜಲ್ ಕೋಯಮ್ಮ ತಂಗಳ್ ಅಲ್ ಬುಖಾರಿ ಅವರು ನಿಧನ ಹೊಂದಿದ್ದಾರೆ. ಸೋಮವಾರ ಅವರು ಕಣ್ಣೂರಿನ ಎಟ್ಟಿಕ್ಕುಲಂನಲ್ಲಿ ದೇವರ ಪಾದ ಸೇರಿದ್ದಾರೆ. ಪುತ್ತೂರಿನ ಕೂರತ್ ನಿವಾಸಿಯಾಗಿರುವ ಫಜಲ್ ಕೋಯಮ್ಮ ತಂಗಳ್ ಕೇರಳ ಭಾಗದ ಸುಮಾರು 150 ಮೊಹಲ್ಲಗಳ ಕಾಜಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದವರು. 2015ರಿಂದ ullala ದರ್ಗದ ಕಾಜಿಯಾಗಿ ಫಜಲ್ ಕೋಯಮ್ಮ ತಂಗಳ್ ಸೇವೆ ಮಾಡಿದ್ದರು. ಆರೋಗ್ಯವಂತರಾಗಿದ್ದ ಅವರಿಗೆ ದಿಢೀರನೆ ಆರೋಗ್ಯ ಏರುಪೇರಾಗಿ ಸೋಮವಾರ ಮುಂಜಾನೆ ಅಲ್ಲಾಹುವಿನ ಪಾದ ಸೇರಿದ್ದಾರೆ. ullala ದರ್ಗಾ ಸಮಿತಿ ಅಧ್ಯಕ್ಷರಾದ ಹಾಜಿ ಹನೀಫ್, ವಿಧಾನಸಭಾ ಸ್ಪೀಕರ್ UT Khader ಸೇರಿದಂತೆ ನಾಡಿನ ಹಲವಾರು ಗಣ್ಯರು, ಅಭಿಮಾನಿಗಳು ಸಂತಾಪ ವ್ಯಕ್ತಪಡಿಸಿದ್ದಾರೆ. ullala ಕಾಜಿ ಸೈಯದ್ ಫಜಲ್ ಕೋಯಮ್ಮ ತಂಗಲ್ರವರ ಜನಾಜ್ ಸಾಯಂಕಾಲ 7 ಗಂಟೆಗೆ ullala ದರ್ಗಕ್ಕೆ ತಲುಪಲಿದ್ದು, ರಾತ್ರಿ 9 ಗಂಟೆಗೆ ಪುತ್ತೂರು ತಾಲೂಕಿನ ಕೂರತ್ನಲ್ಲಿ ದಫನ ಕಾರ್ಯ ನಡೆಯಲಿದೆ ಎಂದು ಸೈಯದ್ ಮದನಿ ದರ್ಗಾ ಸಮಿತಿ ಉಳ್ಳಾಲದ ಅಧ್ಯಕ್ಷರಾಗಿರುವ ಬಿಜಿ ಹನೀಫ್ ಹಾಜಿ ತಿಳಿಸಿದ್ದಾರೆ. ullala ದರ್ಗಾದಲ್ಲಿ ಶಿಲಾನ್ಯಾಸ ಕಾರ್ಯಕ್ರಮವೊಂದು ಸೋಮವಾರ ನಡೆಯಲಿದ್ದು, ಕಾಜಿಯವರ ನಿಧನದಿಂದ ಈ ಕಾರ್ಯಕ್ರಮವನ್ನು ಮುಂದೂಡಲಾಗಿದೆ ಎಂದು ಅಧಿಕೃತ ಮೂಲಗಳು ತಿಳಿಸಿವೆ. ಮಂಗಳೂರು ಹೊರವಲಯದ ಉಳಾಯಿಬೆಟ್ಟು ಪೆರ್ಮಂಕಿಯ ಉದ್ಯಮಿ ಪದ್ಮನಾಭ ಕೋಟ್ಯಾನವರ ಮನೆ ದರೋಡೆ ಪ್ರಕರಣಕ್ಕೆ ಸಂಬಂಧಿಸಿ 4 ಸ್ಥಳೀಯರು ಹಾಗೂ ಕೇರಳದ 6 ಮಂದಿಯನ್ನು ಬಂಧಿಸಲಾಗಿದೆ. ನೀರುಮಾರ್ಗ ಒಂಟೆಮಾರ್ ಕಂಪಮನೆ ನಿವಾಸಿ ವಸಂತ ಯಾನೆ ವಸಂತ ಕುಮಾರ್, ನೀರುಮಾರ್ಗ ಗ್ರಾಮ ಪಂಚಾಯತ್ ಬಳಿಯ ನಿವಾಸಿ ರಮೇಶ್ ಪೂಜಾರಿ, ಬಂಟ್ವಾಳ ತಾಲೂಕು ಪೆರುವಾಯಿ ಗ್ರಾಮದ ಮುಕುಡಾಪು ಹೌಸ್ ನಿವಾಸಿ ರೇಮಂಡ್ ಡಿಸೋಜ, ಕಾಸರಗೋಡು ಜಿಲ್ಲೆ ಉಪ್ಪಳ ಪೈವಳಿಕೆ ಕುರುಡಪದವಿನ ಕುರಿಯ ಹೌಸ್ನ ಬಾಲಕೃಷ್ಣ ಶೆಟ್ಟಿ ಯಾನೆ ಬಾಲಣ್ಣ ಸಂಚು ರೂಪಿಸಿದವರು. ಕೇರಳ ರಾಜ್ಯದ ತ್ರಿಶೂರ್ ಜಿಲ್ಲೆಯ ಉರ್ಕಂಚೇರಿ ಗ್ರಾಮದ ಜಾಕೀರ್ ಯಾನೆ ಶಾಕೀರ್ ಹುಸೇನ್, ತೋಮನ್ ಕುಡುಪಸ್ಸೇರಿಯ ವಿನೋಜ್ ಪಿಕೆ, ವಡಕಂಚೇರಿ ಮುಳ್ಳಕಲ್ ನಿವಾಸಿ ಸಜೀಶ್ ಎಂ, ವರಂಡ್ರಪಿಳ್ಳಿ ಅಂಚೆಕೊನತ್ತಲ್ ಹೌಸ್ ನಿವಾಸಿ ಸತೀಶ್ ಬಾಬು, ಕೊಡಕರ ಪೇರಂಬ್ರ ಅಂಚೆ ಕಾಚಪಳ್ಳಿ ಹೌಸ್ನ ಶಿಜೋ ದೇವಸ್ಯ ಹಾಗೂ ತಿರುವನಂತಪುರ ಜಿಲ್ಲೆಯ ಅನಿಯಮೂಡು ಪೋತನ್ಕೋಡುವಿನ ಜಾನ್ ಬಾಸ್ಕೋ ಯಾನೆ ಬಿಜು ಕೃತ್ಯ ನಡೆಸಿದವರು. ಇವರೆಲ್ಲರನ್ನೂ ಕೂಡ ಬಂಧಿಸಲಾಗಿದೆ. ಈ ಬಗ್ಗೆ ಪೊಲೀಸ್ ಆಯುಕ್ತ ಅನುಪಮ್ ಅಗರ್ವಾಲ್ ಗುರುವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದ್ದಾರೆ. ಜೂನ್ 21ರಂದು ರಾತ್ರಿ 7:45ಕ್ಕೆ ಪದ್ಮನಾಭ ಕೋಟ್ಯಾನ್ ಮನೆಯಿಂದ 1.5 ಲಕ್ಷ ರೂಪಾಯಿ ಚಿನ್ನಾಭರಣ ಸಹಿತ ಒಟ್ಟು 9 ಲಕ್ಷ ರೂಪಾಯಿ ಮೌಲ್ಯದ ವಸ್ತುಗಳನ್ನು ದೋಚಿದ್ದರು. ಮನೆಯಲ್ಲಿ ಹಣವಿರುವ ಬಗ್ಗೆ ವಸಂತಕುಮಾರ ಹಾಗೂ ಇತರರು ಮನೆಯಲ್ಲಿ 100 ಕೋಟಿ ರೂಪಾಯಿ ಹಣ ಇದೆ ಎಂದು ಮಾತುಕತೆ ನಡೆಸಿದ್ದು, ಇದು ಬಾಲಕೃಷ್ಣ ಶೆಟ್ಟಿಯಿಂದ ಕೇರಳ ತಂಡಕ್ಕೆ ತಲುಪುವಾಗ 300 ಕೋಟಿ ರೂಪಾಯಿಗೆ ಏರಿಕೆಯಾಗಿತ್ತು. ಈ ಹಿನ್ನೆಲೆಯಲ್ಲಿ ಕೇರಳ ತಂಡ ದರೋಡೆ ಮಾಡಿ ದುಡ್ಡು ಅಪಹರಿಸಲೆಂದೇ 15-20 ಗೋಣಿಗಳನ್ನು ತಂದಿದ್ದರು. ಜೊತೆಗೆ ಚಾಕು ಹಾಗೂ ಹಣ ತುಂಬಿಸಿರುವ ಕಪಾಟಿನ ಬಾಗಿಲು ತೆರೆಯಲು ಆಯುಧಗಳನ್ನು ತಂದಿದ್ದರು ಎಂದು ಪೊಲೀಸರು ಹೇಳುತ್ತಾರೆ. ಬಂಧಿತ ಆರೋಪಿಗಳ ಪೈಕಿ ವಸಂತಕುಮಾರ್ ನೀರುಮಾರ್ಗ ಗ್ರಾಮ ಪಂಚಾಯತ್ನ ಸದಸ್ಯನಾಗಿದ್ದ. ಜತೆಗೆ ಪದ್ಮನಾಭ ಕೋಟ್ಯಾನ್ ಅವರ ಮನೆಯಲ್ಲಿ 4 ವರ್ಷಗಳಿಂದ ಲಾರಿ ಚಾಲಕನಾಗಿಯೂ ಕೆಲಸ ಮಾಡುತ್ತಿದ್ದ. ಘಟನೆ ನಡೆದ ದಿನವೂ ವಿಟ್ಲಕ್ಕೆ ಲಾರಿ ತೆಗೆದುಕೊಂಡು ಹೋಗಿ ವಾಪಸ್ಸು ಬಂದು ಮನೆಯಲ್ಲಿಟ್ಟಿದ್ದ. ಪೊಲೀಸರು ಸ್ಥಳ ಪರಿಶೀಲಿಸಿದಾಗಲೂ ಸ್ಥಳದಲ್ಲೇ ಇದ್ದು ಏನೂ ಗೊತ್ತಿಲ್ಲದವನಂತೆ ನಾಟಕ ಮಾಡಿದ್ದ ಎನ್ನುತ್ತಾರೆ ಆಯುಕ್ತರು.
3 ದಿವಸ ಹಿಂದೆ
Mangaluru ಗ್ರಾಮಾಂತರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇರೋದು ಒಂದು ಜಾಗ ಉಲಾಯಿಬೆಟ್ಟು. ಅಲ್ಲಿ ಸಾಯಂಕಾಲ ಒಬ್ಬ PWD contractor Shri Padmanabh Kotian ಅವ್ರ ಮನೆಯಲ್ಲಿ ಕೆಲವು 8-9 ಜನ ನುಗ್ಗಿ ಒಂದು ದರೋಡೆ ಪ್ರಯತ್ನ ಮಾಡ್ತಾರೆ. ಅದರಲ್ಲಿ ಶ್ರೀ ಪದ್ಮನಾಭ ಕೋಟ್ಯಾನ್ ಮೇಲೆ ಒಂದು ಹಲ್ಲೆ, ಮರಣಾಂತಿಕ ಹಲ್ಲೆ ಮಾಡ್ತಾರೆ. ಅವ್ರಿಗೆ ಕೈ ಕಾಲು ಕಟ್ಟಿ ಮತ್ತು ಅವರ ಹೆಂಡತಿ ಮತ್ತು ಮಕ್ಕಳಿಗೆ ಚಾಕುವಿಂದ ಎದುರಿಸಿ ಮನೆಯಿಂದ ಕೆಲವು ಕ್ಯಾಶ್ ಮತ್ತು ಜ್ಯುವೆಲ್ರಿ ಐಟಮ್ ಅವರು ದರೋಡೆ ಮಾಡಿ ಹೋಗ್ತಾರೆ. ಈ ಮಾಹಿತಿ ಕೂಡಲೇ ನಮ್ಮೆಲ್ಲರಿಗೆ ರೀಚ್ ಆಗ್ತಾದೆ. ನಾವು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟು ಆಮೇಲೆ ಸ್ಥಳದ ಪರಿಶೀಲನೆ ಮಾಡಿದ್ದೀವಿ. ಸ್ಥಳ ಪರಿಶೀಲನೆ ಮಾಡಿದ ನಂತರ ಆವಾಗ ಇರೋದು ಮಾಹಿತಿ ಪ್ರಕಾರ ಸುಮಾರು 8-9 ಜನ ರಾತ್ರಿ 8 ಗಂಟೆಗೆ ಮನೆಗೆ ನುಗ್ಗಿ, ಯಾವಾಗ ಪದ್ಮನಾಭ ಕೋಟ್ಯಾನ್ ಮನೆಯಿಂದ ಸ್ವಲ್ಪ ಆಚೆ ಇತ್ತು ಆವಾಗ ಅವ್ರ ಮೇಲೆ ಹಲ್ಲೆ ಮಾಡಿ ಮನೆ ಒಳಗಡೆ ಬಂದಿದ್ದರು. ಆಮೇಲೆ ಅವ್ರ ಹೆಂಡತಿ ಮತ್ತು ಮಕ್ಕಳಿಗೆ ಮನೇಲಿ ಇರೋದು ಕ್ಯಾಶ್ ಮತ್ತು ಜ್ಯುವೆಲ್ರಿ ಬಗ್ಗೆ ಕೇಳಿದರು. ಮುಖ್ಯವಾಗಿ ಅವರು ಕ್ಯಾಶ್ ಬಗ್ಗೆ ಕೇಳಿದರು. ನಂತರ ಸ್ವಲ್ಪ ರೆಸಿಸ್ಟೆನ್ಸ್ ಮಾಡುವಾಗ ಪದ್ಮನಾಭ ಕೋಟ್ಯಾನ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಆದ ನಂತರ ವಿದಿನ್ 15 ಮಿನಿಟ್ಸ್ ಅವರು ಕೆಲವು ಐಟಮ್ಸ್ ಅಲ್ಲಿಂದ ಕಳ್ತನ ಮಾಡಿ ಅವ್ರದ್ದು ಒಂದು ಕಾರ್ಗೆ ಅವರು ತಗೊಂಡು ಹೋಗಿದ್ದಾರೆ. ನಂತರ ಆ ಕಾರ್ಗೆ ಒಂದು ಜಾಗದಲ್ಲಿ ಬಿಟ್ಟು ತಮ್ಮ ಸ್ವಂತ ಕಾರಿಂದ ಅವರು ಎಸ್ಕೇಪ್ ಆದರು. ಇಮಿಡಿಯೇಟ್ಲಿ ನಾವು ಒಂದು ಗ್ರಾಮಾಂತರ ಸ್ಟೇಷನ್ನಲ್ಲಿ 395 ಡಕೈತಿದು ಪ್ರಕರಣ ದಾಖಲು ಮಾಡಿ ತನಿಖೆ ಸ್ಟಾರ್ಟ್ ಮಾಡಿದ್ದೀವಿ. ಮುಖ್ಯವಾಗಿ ಇದರಲ್ಲಿ ನಾವು 3 ತಂಡಗಳಿಗೆ ರಚನೆ ಮಾಡಿದ್ದೀವಿ. ಯಾಕೆಂದರೆ ಒಂದು ತೀರಾ ಒಂದು ಸೆನ್ಸಿಟಿವ್ ಕೇಸ್, ಒಂದು ಲಾಂಗ್ ಗ್ಯಾಪ್ ನಂತರ ಈ ರೀತಿ ಸಿಟಿಯಲ್ಲಿ ಒಂದು ಡಕೈತಿ ಪ್ರಕರಣ ದಾಖಲಾಗಿತ್ತು. ಸೊ ಒಂದು ಮಂಗಳೂರು ಗ್ರಾಮಾಂತರ ಇನ್ಸ್ಪೆಕ್ಟರ್ ಅವರು ಶಿವಕುಮಾರನ ನೇತೃತ್ವದಲ್ಲಿ ಒಂದು ತಂಡ ಕೆಲಸ ಮಾಡ್ತಾಯಿದ್ರು. ಒಂದು ಕ್ರೈಮ್ ಬ್ರಾಂಚ್ ACP Shrimati Geetha Kulkarni ಮತ್ತು PI Shri Shyam Sundar ಅವರ ನೇತೃತ್ವದಲ್ಲಿ ಒಂದು ತಂಡ ಕೆಲಸ ಮಾಡ್ತಾಯಿದ್ರು. ಮತ್ತು ಮೂರನೇ ತಂಡ ACP south Shrimati Dhanya Nayak ಅವರಿಗೆ ನೇತೃತ್ವದಲ್ಲಿ ಒಂದು ತಂಡ ಕೆಲಸ ಮಾಡ್ತಾಯಿದ್ರು. ಯಾಕೆಂದರೆ 3 ತಂಡ ನಾವು ಯಾಕೆ ಮಾಡಿದ್ವಿ, ಯಾಕೆಂದರೆ ಇದರಲ್ಲಿ ಯಾವೊಂದು ಸಿಂಗಲ್ ಕ್ಲೂ ಇರಲಿಲ್ಲ. ಆವಾಗ ಫ್ಯಾಮಿಲಿ ಮೆಂಬರ್ಸ್ ಕೆಲವು ಡಿಸ್ಕ್ರಿಪ್ಷನ್ ಕೊಟ್ಟಿದ್ದಾರೆ ನಮಗೆ, ಈ ಬರೋರನ್ನ ಯಾರು ಯಾವ ರೀತಿ ಕಾಣ್ತಾಯಿದ್ರು, ಅವ್ರದ್ದು ಫಿಸಿಕಲ್ ಫೀಚರ್ಸ್ ಮತ್ತು ಯಾವ ರೀತಿ ಮಾತಾಡ್ತಾಯಿದ್ರು, ಯಾವ ಭಾಷೆ ಬಳಕೆ ಮಾಡ್ತಾಯಿದ್ರು, ಯಾವ ರೀತಿ ಬಟ್ಟೆಗಳು ಹಾಕಿದರು, ಆ ಆಧಾರ ಮೇಲೆ ನಾವು ಕೆಲವು ಮಾಹಿತಿ ಸಂಗ್ರಹ ಮಾಡಿದ್ದೀವಿ. ಮಾಹಿತಿ ಸಂಗ್ರಹ ಮಾಡಿದ ನಂತರ immediately we started working on that. Initially ನಮಗೆ ಮಾಹಿತಿ ಇತ್ತು ದಟ್ ಅವರೆಲ್ಲ ಹಿಂದಿ ಭಾಷೆ ಬಳಕೆ ಮಾಡ್ತಾಯಿದ್ರು ಮತ್ತು ಡಕೈತಿ ಮಾಡಿದ ನಂತರ ಅವರು ಟುವರ್ಡ್ಸ್ ಬಂಟ್ವಾಳ ಹೋಗಿದ್ದಾರೆ. ಸೊ ಮೊದಲೇ ನಾವು ಆ ಡೈರೆಕ್ಷನಲ್ಲಿ ಕೆಲಸ ಮಾಡಿದ್ವಿ. ನಂತರ ಸ್ವಲ್ಪ ನಾವು ಇನ್ನೂ ಸ್ವಲ್ಪ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡುವಾಗ ನಮಗೆ ಗೊತ್ತಾಯಿತು that that was there to misguide us. ಇವರು ಸ್ವಂತ ಇನೋವಾ ಬಳಕೆ ಮಾಡಿ after theft they left towards Kerala, Talapady ಬಾರ್ಡರಿಂದ towards Kerala ಹೋಗಿದ್ರು ಸೇಮ್ ಡೇ.
ಸೊ ಮುಖ್ಯವಾಗಿ ಇದರಲ್ಲಿ ಮುಖ್ಯ ನಮ್ಮವರು ಹ್ಯೂಮನ್ ಇಂಟೆಲಿಜೆನ್ಸ್ ಬಳಕೆ ಮಾಡಿದ್ದಾರೆ. ಯಾಕೆಂದರೆ ಆ ಮನೆದು ಲೊಕೇಶನ್ ತಾವು ಕೂಡ ನೋಡಿದ್ರಿ, ತುಂಬ ಇಂಟೀರಿಯರ್ ಜಾಗದಲ್ಲಿ ಇತ್ತು. ಸಾಮಾನ್ಯವಾಗಿ ವಿದೌಟ್ ಲೋಕಲ್ ಸಪೋರ್ಟಲ್ಲಿ ಆ ರೀತಿ ಕೃತ್ಯ ನಡೆಸಲು ಸಾಧ್ಯ ಇಲ್ಲ. ಸೊ ಅದಕ್ಕಾಗಿ ನಾವು ಅಲ್ಲಿ ಅವ್ರ ಜೊತೆಗೆ ಯಾರ್ಯಾರು ಕೆಲಸ ಮಾಡ್ತಾಯಿದ್ರು, ಅವರು ಯಾರು ಕೆಲವು ಮೇಲೆ ನಮಗೆ ಸಂಶಯ ಇತ್ತು, ಅವ್ರದ್ದು ನಾವು ಪಾತ್ರದ ಪರಿಶೀಲನೆ ಮಾಡಿದ್ದೀವಿ. ಆ ನಿಟ್ಟದಲ್ಲಿ ನಮಗೆ ಸ್ವಲ್ಪ ಕ್ಲೂ ಸಿಕ್ತು. ಸೊ ನಂತರ ಇದೇ ರೀತಿ ಫರ್ದರ್ ನಾವು ಏನ ಇಂಟೆಲಿಜೆನ್ಸ್ ಲೋಕಲ್ ಮಂದಿಗೆ ನಾವು ಥರೋಲಿ ಏನ ವಿಚಾರಣೆ ಮಾಡಿ ಲಾಸ್ಟ್ 2-3 ಡೇಸಲ್ಲಿ ಏನಾದರೂ ಸಸ್ಪಿಷಿಯಸ್ ಮೂವ್ಮೆಂಟ್ ಇದು ಎಲ್ಲ ವಿಚಾರಣೆ ಮಾಡಿದ ನಂತರ ಕೆಲವು ಕಾರ್ ಮೂವ್ಮೆಂಟ್ ಬಗ್ಗೆ ನಮ್ಗೆ ಗೊತ್ತಾಯಿತು. ಆದ ನಂತರ ನಮ್ಮವರು ಫರ್ದರ್ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ. ಬಾರ್ಡರ್ಸ್ದು ನಾವು ವಿಚಾರಣೆ ಮಾಡಿದ್ದೀವಿ, ಟೋಲ್ ಗೇಟ್ ಇದು ಎಲ್ಲ ವಿಚಾರಣೆ ಮಾಡಿದ ನಂತರ ಜೊತೆಗೆ ಕೆಲವು ಬಾರ್ಸ್ ಮತ್ತು ಇಂಪಾರ್ಟೆಂಟ್ ಸೆನ್ಸಿಟಿವ್ ಜಾಗದು ನಾವು CCTV ಪರಿಶೀಲನೆ ಮಾಡಿದ್ವಿ. ನಂತರ ನಮಗೆ ಸ್ವಲ್ಪ ಕ್ಲೂ ಸಿಕ್ತು. ಆ್ಯಂಡ್ ಕ್ಲೂಸಲ್ಲಿ ಕೂಡ ಕೆಲವು ಫೋಟೋಗ್ರಾಫ್ ಮಾತ್ರ ಇತ್ತು. ಆದರೆ ನಮ್ಮವರು ಇನ್ನೂ ಸ್ವಲ್ಪ ಡೀಪರ್ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ. ಡೀಪರ್ ಇನ್ವೆಸ್ಟಿಗೇಷನ್ ಮಾಡಿದ ನಂತರ ಒಬ್ಬರು ಸ್ಥಳೀಯವ್ರದ್ದು ನಮಗೆ ಗೊತ್ತಾಯಿತು ದಟ್ ಒಬ್ಬ ಅವ್ರ ಜೊತೆಗೆ ವಸಂತ್ ಅಂತ ಡ್ರೈವರ್ ಸುಮಾರು 4 ವರ್ಷದಿಂದ ಕೋಟ್ಯಾನ ಮನೆಗೆ ಕೆಲಸ ಮಾಡ್ತಾಯಿದ್ರು. ಮತ್ತು ಅವ್ರದ್ದು ಮನೆ ಡ್ರೈವರ್, ಲಾರಿ ಡ್ರೈವರ್ ಜೊತೆಗೆ ಮನೆದು ಸಾಕಷ್ಟು ಕೆಲಸಗಳು ಮಾಡ್ತಾಯಿದ್ರು. ಅದಕ್ಕಾಗಿ ಮನೆ ಒಳಗಡೆ ಅವರು ಬರೋದು ಹೋಗೋದು ತುಂಬ ಒಂದು ರೆಗ್ಯುಲರ್ ಇತ್ತು. ಸೊ ಈ ವಸಂತ್ ಪೂಜಾರಿ ಅವರು ಸುಮಾರು ಒಂದು 8 ತಿಂಗಳ ಹಿಂದೆ ಒಬ್ಬ ತಮ್ಮ ಗೆಳೆಯರ ಜೊತೆಗೆ ಚರ್ಚೆ ಮಾಡ್ತಾಯಿದ್ರು, ಒಬ್ಬ ರಮೇಶ್ ಅಂತ. ಸೊ ರಮೇಶ್ ಅಲ್ಲಿ ಇಲ್ಲಿ ಲೋಕಲಲ್ಲಿ ಬೇಕರಿ ಕೆಲಸ ಮಾಡಿದ್ರು. ಸೊ ಮಾತಾಡುವಾಗ ಇವರು ಎಲ್ಲ ಇಲ್ಲ ನಮ್ಮ ದಣಿ ಹತ್ರ ಸಾಕಷ್ಟು ಹಣ ಇದೆ ಈ ರೀತಿ ಅವರು 2-3 ಸತಿ ಚರ್ಚೆ ಮಾಡಿದ್ದಾರೆ. ಸೊ ಎಷ್ಟು ಹಣ ಇರ್ಬೋದು, ಅವಾಗೆಲ್ಲ ಕೋಟಿಗಟ್ಟಲೆ ಇರ್ಬೋದು, ಬಟ್ ಎಕ್ಸಾಕ್ಟ್ಲಿ ಎಷ್ಟಿದೆ ಗೊತ್ತಿಲ್ಲ.
ದರೋಡೆ ನಡೆಸಿದ ತಂಡ ಉದ್ಯಮಿಯ ಕಾರಿನಲ್ಲೇ ಸ್ವಲ್ಪ ದೂರ ತೆರಳಿ ಅಲ್ಲಿಂದ ತಾವು ತಂದಿದ್ದ ಇನ್ನೋವಾ ವಾಹನದಲ್ಲಿ ತಲಪಾಡಿ ಗಡಿಯ ಮೂಲಕ ಕೇರಳಕ್ಕೆ ಪರಾರಿಯಾಗಿದ್ದರು. ಪೊಲೀಸರ ದಾರಿ ತಪ್ಪಿಸುವ ಉದ್ದೇಶದಿಂದ ಬಂಟ್ವಾಳ ಕಡೆಗೆ ತೆರಳಿದ ಹಾಗೆ ಮಾಡಿ ಕೇರಳಕ್ಕೆ ಹೋಗಿದ್ದರು ಈ ದರೋಡೆಕೋರರು.
ಇದು ಇಂದಿನ ಅಬ್ಬಕ್ಕ ಸುದ್ಧಿ ಸಂಚಯ. ಮುಂದಿನ ವಾರ್ತೆಯೊಡನೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನೋಡ್ತಾ ಇರಿ abbakka TV. ವಂದನೆಗಳು.